ರವೀಂದ್ರ ಎಸ್ ಗೌಡ.
ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನನ್ನ ಕವನ. ಇದು ನನ್ನ ಕವನ, ಕೋಲ್ಮಿಂಚಿನ ಕವನ. ಇದು ನನ್ನ ಕವನ, ಕೋಲ್ಮಿಂಚಿನ ಕವನ, ಎಂದೆಂದಿಗೂ ಕೊನೆ ಕಾಣದ ಕವನ. ಕಾರ್ಮುಗಿಲ ಕಾರಿರುಳ ಛಾಯೆ ಆವರಿಸಿದರೂ ಫಳಫಳಿಸುವ ಕವನ. ಮನುಕುಲ ಕೋಟಿಯ ಮೂಕವೇದನೆಗೆ ಪರಿಹಾರದ ಪ್ರತಿನಿಧಿಯು ನನ್ನ ಕವನ. ಅಬಲೆಯರ ಬಲವಾದ ಬದುಕಿಗೆ ಅಭಯದ ಹೃನ್ಮನ ನನ್ನ ಕವನ. ಕಪಟ ಆರ್ಭಟ ದುಶ್ಚಟಕ್ಕೆ ಕರಗಲಾರದು ನನ್ನ ಕವನ. ಎಲ್ಲ ಅಡೆತಡೆ ಬೆಟ್ಟ ಗುಡ್ಡಗಳ ಮರೆ ಮಾಡಿ ಮುನ್ನುಗ್ಗುವ ನನ್ನ ಕವನ. ಅಪಮಾನ ದುಃಖ ದುಮ್ಮಾನದ ಸೇಡಿಗೆ ಸೋಗು ಹಾಕದ ನನ್ನ ಕವನ. ಸದಾ ಜಗದೊಳಿತಿಗೆ ಒಲ್ಮೆಗೆ ಸಾರಥಿಯಾಗಿಯೇ ನನ್ನ ಕವನ. ಇದು ನನ್ನ ಕವನ, ಕೋಲ್ಮಿಂಚಿನ ಕವನ, ಎಂದೆಂದಿಗೂ ಕೊನೆ ಕಾಣದ ಕವನ. ಕಾರ್ಮುಗಿಲಿನ ಕಾರಿರುಳ ಛಾಯೆ ಆವರಿಸಿದರೂ ಫಳಫಳಿಸುವ ಕವನ. ಧನ್ಯವಾದಗಳು.